ಸರ್ಜಿಕಲ್ ಸೊಸೈಟಿ ಆಫ್ ಇಂಡಿಯಾ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಪ್ರಯುಕ್ತ ಕ್ಯಾನ್ಸರ್ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲು 5 ಕಿಲೋಮೀಟರ್ ಕ್ಯಾನ್ಸರ್ ಜಾಗೃತಿ ಅಭಿಯಾನ ಕಾರ್ಯಕ್ರಮವನ್ನು ಫೆಬ್ರವರಿ 4ರಂದು ಬೆಳಗ್ಗೆ 6 ಗಂಟೆಗೆ ಕಂಠೀರವ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ. ಇದರ ಕುರಿತು ಪ್ರೆಸ್ ಸಭಾಂಗಣದಲ್ಲಿ ಮಾಧ್ಯಮಗೋಷ್ಠಿ ಏರ್ಪಡಿಸಲಾಗಿತ್ತು. ಸರ್ಜಿಕಲ್ ಸೊಸೈಟಿ ಆಫ್ ಬೆಂಗಳೂರು ಘಟಕದ ಅಧ್ಯಕ್ಷರಾದ ಡಾ ರಾಜಶೇಖರ್ ಸಿ ಜಾಕ್, ಕಾರ್ಯದರ್ಶಿ ಡಾ ಮುನಿರೆಡ್ಡಿ ಎಂವಿ, ಡಾ ನಟರಾಜ್ ನಾಯ್ಡು ಮತ್ತು ನವೋದಯ ಇನ್ ಬೆಂಗಳೂರು ಸಂಸ್ಥೆಯ ಪ್ರಶಾಂತ್ ಎಚ್ಎಸ್, ಶಂಕರ್ ಜಗನ್ನಾಥಿ ಜ್ಯೋತಿ, ವೇಮ ನಾರಾಯಣ, ತ್ರಿವಿಕ್ರಮ ರೆಡ್ಡಿ, ಕೇಶವಮೂರ್ತಿ, ಸುನಿಲ್ ಕಜರ್, ಡಾ ಜ್ಯೋತಿ ತೊಲನೂರು ಅವರು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ರು. ಅಧ್ಯಕ್ಷರಾದ ಡಾ ರಾಜಶೇಖರ್ ಸಿ ಜಾಕಾರ್ ಅವರು ಮಾತನಾಡಿ, ದೇಶದಲ್ಲಿ ಕ್ಯಾನ್ಸರ್ ರೋಗದಿಂದ ಲಕ್ಷಾಂತರ ಜನರು ಸಾವಿಗೀಡಾಗ್ತಿದ್ದಾರೆ. ಕ್ಯಾನ್ಸರ್ ರೋಗವನ್ನ ಮೊದಲೇ ಪತ್ತೆ ಮಾಡಿ ವೈದ್ಯಕೀಯ ಚಿಕಿತ್ಸೆ ಪಡೆದರೆ ಎಲ್ಲರಂತೆ ಜೀವನ ಸಾಗಿಸಬಹುದು. 9 ಜನರಲ್ಲಿ ಒಬ್ಬರಿಗೆ ಕ್ಯಾನ್ಸರ್ ರೋಗ ಇರೋದು ಅಂಕಿ ಅಂಶ ತಿಳಿಸುತ್ತೆ. ಮೊದಲನೆಯ, ಎರಡನೆಯ ಹಂತದಲ್ಲಿಯೇ ಕ್ಯಾನ್ಸರ್ ಪತ್ತೆ ಮಾಡಿದ್ರೆ ಸುಲಭವಾಗಿ ರೋಗ ಗುಣಪಡಿಸುವ ಸಾಧ್ಯತೆ ಇದೆ. ಕ್ಯಾನ್ಸರ್ ರೋಗದಿಂದ ಮುಕ್ತರಾಗಲು ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ಬದಲಾವಣೆ ಮಾಡಿಕೊಳ್ಬೇಕು. ಪ್ರತಿದಿನ ಯೋಗ, ವ್ಯಾಯಾಮ ಮತ್ತು ವಾಕಿಂಗ್ ಹಾಗೂ ಉತ್ತಮ ಆಹಾರ ಸೇವನೆ ಮಾಡಬೇಕು. ದೇಶದಲ್ಲಿ ಪ್ರತಿ ವರ್ಷ 10 ಲಕ್ಷ ಮಂದಿ ಕ್ಯಾನ್ಸರ್ ಪೀಡಿತರಾಗುತ್ತಿದ್ದಾರೆ ಎಂದರು.
ನಾನು ಡಾಕ್ಟರ್ ರಾಜಶೇಖರ್ ಸಿ ಜಾಕ, ಬೆಂಗಳೂರು ಸರ್ಜಿಕಲ್ ಸೊಸೈಟಿ ಅಧ್ಯಕ್ಷ ಮತ್ತು ಸಂಕಲ್ಪ ಚೇಸ್ ಕ್ಯಾನ್ಸರ್ ಫೌಂಡೇಶನ್ ಅಧ್ಯಕ್ಷ ಮತ್ತು ನಮ್ಮ ನವೋದಯನ್ಸ್ ಇನ್ ಬೆಂಗಳೂರು ಅಂತ ತುಂಬ ದೊಡ್ಡ ಸ್ಕೂಲ್ ಅಲುಮ್ನಿ ಗ್ರೂಪ್ ಇದೆ. ಆ ಗ್ರೂಪಿನ ಎಲ್ಲರೂ ಸೇರಿ ಇವತ್ತು ನಾವು ಫೆಬ್ರವರಿ 4 ಅಂದರೆ ವರ್ಲ್ಡ್ ಕ್ಯಾನ್ಸರ್ ಡೇ ಭಾನುವಾರ ಬೆಳಿಗ್ಗೆ 6:30 ಗಂಟೆಗೆ ನಾವು 5 ಕಿಲೋಮೀಟರ್ಸ್ ವಾಕಥಾನನ್ನು ಆರ್ಗನೈಸ್ ಮಾಡಿದ್ದೀವಿ. ಕಂಠೀರವ ಹೊರಾಂಗಣ ಸ್ಟೇಡಿಯಮಿಂದ ಶುರು ಆಗಿಬಿಟ್ಟು ಅದು MG road ಕಡೆ ಹೋಗಿ ಮತ್ತು ಇಂಡಿಯನ್ ಪೋಸ್ಟ್ ಆಫೀಸ್ ವಿಧಾನಸೌಧದಿಂದ ವಾಪಸ್ಸು ಕಂಠೀರವ ಸ್ಟೇಡಿಯಂ ಕಡೆ ಬರುತ್ತೆ. ಇದು ಮಾನ್ಯ ನಮ್ಮ ಆರೋಗ್ಯ ಸಚಿವರು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ನಮ್ಮ ಜೊತೆ ಈ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ಡಿಪಾರ್ಟ್ಮೆಂಟ್ ಆಫ್ ಯೂತ್ ಎಂಪವರ್ಮೆಂಟ್ ಮತ್ತು NSS ಇವು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳು ನಮ್ಮ ಜೊತೆಗೂಡಿವೆ. ಸೊ ಎಲ್ಲರೂ ಸೇರಿ ಮತ್ತು ಪತ್ರಿಕಾ ಮಾಧ್ಯಮದವರು ಸಹ ನಮ್ಮ ಕೋಆಪ್ರೇಷನ್ ತುಂಬ ಮಾಡ್ತಾ ಇದ್ದಾರೆ. ಇದರಿಂದ ನಾವು ಸಮಾಜಿನ ಒಳಿತಿಗಾಗಿ ಈ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ.